ಇವರಿಗೆ ವಯಸ್ಸಾದರೂ ಕೂಡ ಇವರು ಬೆಳಿಗ್ಗೆ ಬೇಗ ಎದ್ದು ಮೊಗ್ಗು ತೆಗೆಯುವುದೇ ಇವರ ಹವ್ಯಾಸ. ಹಾಗೆ ಇವರು 10 ವರ್ಷದಿಂದ ಮಲ್ಲಿಗೆ ಕೃಷಿಯಲ್ಲಿ ತೊಡಗಿಕೊಂಡು ಜೀವನ ನಡೆಸುತ್ತಿರುವ ದಂಪತಿಗಳು. ಇವಾಗ ಇವರ ಹತ್ತಿರ ಮಲ್ಲಿಗೆ ಕೃಷಿಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ ಬನ್ನಿ.
Welcome to Mr and Mrs Vlogs YouTube channel. Friends, ಇವತ್ತು ನಾವು ಇನ್ನೊಂದು ಕಡೆ ಬಂದಿದ್ದೇವೆ. ಯಾಕಂದರೆ ಇಲ್ಲಿ ನನ್ನ ಗಿಡದಲ್ಲಿ ತುಂಬ ವೈಟ್ ಪ್ಲೇಸ್ ಬಂದು ತುಂಬ ಮೊಗ್ಗು ಕಮ್ಮಿ ಆಗ್ತಾಯಿತ್ತು. ಆದರೆ ನಾನು ನೋಡ್ಕೊಂಡು ಹೋಗಂದ್ರೆ ಇನ್ನೊಂದು ಮನೆಗೆ ಬಂದಿದ್ದೇನೆ. ಅವ್ರದ್ದು ಗಿಡ ತುಂಬ ಚೆನ್ನಾಗಿದೆ ಇಲ್ವಾ? ಅವ್ರದ್ದು ಗಿಡ ತುಂಬ ಚೆನ್ನಾಗೇ ಇದೆ. ಆದರೆ ಅವ್ರಿಗೆ ಮೊಗ್ಗು ಸಿಗ್ತಾ ಇತ್ತಂತೆ, ಜಾಸ್ತಿ ಏನು ಸಿಗ್ತಾ ಇಲ್ಲ. ಇವಾಗ ಅವ್ರು ತುಂಬ ಗಿಡ ಇದ್ದ ಲೆಕ್ಕದಲ್ಲಿ ಒಂದು 2-3 ಸಾವಿರ ಸಿಗಬೇಕಿತ್ತು, 1,500 ಸಿಗುತ್ತೆ ಅಂತ ಹೇಳಿದರು ಅವರು. ಹಾಗೆ ಅವ್ರ ಗಿಡ ನೋಡಿ ಎಷ್ಟು ಬುಷಾಗಿ ಯಾವ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಗಿಡ ಎಲ್ಲ ನೆಲ ಮೇಲೆಲ್ಲ ಹರಡ್ಕೊಂಡಿದೆ ನೋಡಿ. ಆಮೇಲೆ ಗ್ರೋ ಬ್ಯಾಗಲ್ಲೂ ಹಾಕಿದ್ದಾರೆ ನೋಡಿ, ಈ ಕಡೆ ಗ್ರೋ ಬ್ಯಾಗಲ್ಲಿ ಹಾಕಿದ್ರು, ಒಂದೊಂದು ಗಿಡ ಗ್ರೋ ಬ್ಯಾಗಲ್ಲಿ ಹಾಕಿದ್ದಾರೆ ನೋಡಿ. ಮತ್ತು ಅವ್ರು ಹೇಳ್ತಾರೆ ಪೇಗಾಸಸ್ ಹಾಕಿದ್ದು ಮತ್ತೇನು ಹಾಕಲಿಲ್ಲ ಅಂತ ಹೇಳ್ತಿದ್ರು ಬಿಳಿ ನುಸಿಗೆ. ಗಿಡ ತುಂಬ ಚೆನ್ನಾಗಿದೆ. ಯಾವ ಗಿಡ ನೋಡಿದ್ರು ಏನು ಸಮಸ್ಯೆ ಇಲ್ಲ, ಗಿಡ ತುಂಬ ತುಂಬ ಚೆನ್ನಾಗಿದೆ. ನೋಡೋಕೆ ಏನೋ ಒಂಥರ ಖುಷಿ ಆಗುತ್ತೆ, ಆ ಥರ ಇದೆ. ಮತ್ತು ಅವ್ರು ಹೇಳೋ ಪ್ರಕಾರ ಅವರು ಗಿಡನ ವರ್ಷದಲ್ಲಿ ಒಮ್ಮೆ ಮಾತ್ರ ಕಟ್ ಮಾಡ್ತೀವಿ ಅಂತ ಹೇಳಿದರು. ನಾವು ಪಾಟಲ್ಲಿ ನಟ್ಟಿರೋದು ಯಾವಾಗಲೂ ಟ್ರಿಮ್ ಮಾಡ್ತಾ ಇರ್ಬೇಕಂತ ಹೇಳ್ತೀವಲ್ಲ, ಹಾಗೆ ಅವರು ವರ್ಷದಲ್ಲಿ ಒಮ್ಮೆ ಮಾತ್ರ ಟ್ರಿಮ್ ಮಾಡ್ತಾರಂತೆ ನೋಡಿ. ಇವಾಗ ಅವರು ಇಷ್ಟರೊಳಗೆ ಕಟ್ ಮಾಡಿಲ್ಲಂತೆ, ಇನ್ನೀಗ ಒಂದು 4-5 ದಿನ ಬಿಟ್ಟು ನಾನು ಗಿಡ ಕಟ್ ಮಾಡ್ತೀನಿ ಅಂತ ಹೇಳಿದರು. ಹಾಗೆ ಇವ ಅವ್ರನ್ನ ಒಂದ್ಸಲ ಮಾತಾಡ್ಸ್ಕೊಂಡು ಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇವರೇ ಮಲ್ಲಿಗೆ ಗಿಡ ತೋಟ ಮಾಡಿದ್ದು ಇವರೇ. ಇವರು ವಯಸ್ಸಾದರೂ ಎಷ್ಟು ಚೆನ್ನಾಗಿ ಗಿಡ ಎಲ್ಲ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗಿದ್ದಾರೆ ನೋಡಿ. ಇವ್ರ ಹತ್ರನೇ ಕೇಳುವ. ಸಾಹೇಬ್ರು, ನೀವು ಎಷ್ಟು ವರ್ಷದಿಂದ ಗಿಡ?
ನಾನೀಗ 10 ವರ್ಷ.
10 ವರ್ಷ ಆಯ್ತಾ? 10 ವರ್ಷದಿಂದ ಹೂವು ಒಳ್ಳೆ ಬರ್ತಿತ್ತ ಹೂವೆಲ್ಲ?
ಅಡ್ಡಿಲ್ಲ, ನಾನು ಅದೇ ಜೀವನ ಮಾಡೋದೇ ನಮ್ಮ ಸತ್ಯ. ನಮಗೆ ಕೈ ಕಾಲಿಲ್ಲ.
ಅಂದ್ರೆ ಅದರಲ್ಲೇ ಜೀವನ ಜೀವನ
ನಾನು ಇದಾಗೆ ಜೀವನ. ಈ ಮಕ್ಕಳು ಎಲ್ಲ ಮಕ್ಕಳು ಕೊಟ್ಟಿದ್ದಾರೆ ಬಂದಿದ್ದಾರೆ. ಅವ್ರವ್ರ ಪಾಡಿಗೆ ಮದುವೆ ಆದ್ಮೇಲೆಲ್ಲ ಸಂಸಾರ ಮುಗಿದಿದ್ದ. ಅವ್ರವ್ರ ಪಾಡಿಗೆ ಅವ್ರವ್ರು ಇರ್ತದೆ.
ಮತ್ತೆ ಇದ್ರ ಅಂದ್ರೆ ನಿಮ್ಗೆ ಎಷ್ಟು ಅಟ್ಟಿ ಹೂ ಸಿಗುತ್ತೆ?
ಇದು ಸೀಸನಲ್ಲಿ 3 ಅಟ್ಟಿ ಇರುತ್ತೆ.
3 ಅಟ್ಟಿ ಸಿಗುತ್ತೆ.
ಈಗ ಒಂದು ಅರ್ಧ ಅಟ್ಟಿ, ಒಂದು ಅಟ್ಟಿ.
ನಿಮ್ಗೆ ಎಲ್ಲ ಟೈಮಲ್ಲೂ ಒಂದೇ ರೇಟಾ?
ಎಲ್ಲ ಟೈಮು ನಮ್ದು ಇರೋದು ಒಂದೇ ರೇಟ್.
Fix rate.
Fix.
ಎಷ್ಟು ಒಂದು ಅಟ್ಟಿಗೆ?
ಒಂದು ಅಟ್ಟಿ 500.
500.
500.
ಒಂದು ಅಟ್ಟಿ 500 ರೂಪಾಯಿ ಕೊಡ್ತಾರಂತೆ.
ಒಂದು ಅಟ್ಟಿಗೆ 500. ಯಾವ ಎನಿ ಟೈಮು ಒಂದೇ ರೇಟ್. ಯಾಕೆಂದರೆ ಇಲ್ಲ ಪ್ಯಾಟಿದೆ ಅಂತಾರೆ 900, 1000 ಆದರೂ ಇಲ್ಲ ಅದೇ 500.
500.
ಹಾಂ, ಪ್ಯಾಟಿದ 300 ರೂಪಾಯಿ ಆದರೂ ನಮ್ದು 500.
500.
ಯಾಕೆ ನಮ್ದು ಫ್ರೆಶ್.
ಫಿಕ್ಸ್ ರೇಟ್ ಅದು.
ಫಿಕ್ಸ್ ರೇಟ್. ಇದು ನಮ್ದು ಒಂದು ಮನೆಗಲ್ಲ, ಇದು 15 ಮನೆ ಉಂಟು. ನಿಮ್ಮ ದೊಡ್ಡ ಆರ್ಡರ್ ಒಂದು 25-30 ಸಾವಿರ ಆರ್ಡರ್ ಇದ್ದರೆ ನಾವೆಲ್ಲರಿಗೂ ಹೇಳಿ ಎಲ್ಲರೂ ಹೂ ಕೊಟ್ಟು ಮಾಡಿ ಕೊಡೋದು. ಆದರೆ ರೇಟ್ ಅಷ್ಟೇ.
ಹೌದು. ನಿಮ್ಮ ಬೆಳಿಗ್ಗೆ ಎಷ್ಟು ಗಂಟೆಗೆ ಕೊಯ್ದು ಎಷ್ಟು?
ನಾನು ಬೆಳಗ್ಗೆ 7 ಗಂಟೆಯಿಂದ ಕೊಯ್ದು.
ಎಷ್ಟು ಗಂಟೆ ಕಟ್ಟಿ?
ಇದು ಆತು ನಮ್ದು 11 12 ಗಂಟೆ ಒಳಗೆ ಕಟ್ಟಿ.
ಕಟ್ಟಿ ಕೊಡ್ತಾರೆ. ನೀವೇ ಕಟ್ಟುದು ನಿಮ್ಮ?
ನಮ್ಮ ಮಿಸ್ಸಸ್ ಕೊಟ್ಟು.
ಕಟ್ತಾರೆ.
ನಾವು ಕೊಯ್ಯೋದು, ನಮ್ಮ ಮಿಸ್ಸಸ್ ಕೊಡು. ಇದೆಲ್ಲರೂ ನಮ್ಮೆಲ್ಲ ಹಾಗೆ.
ಹಾಗೆ ಅವರೇ ಬಂದು ತಗೊಂಡು ಹೋಗ್ತಾರೆ.
ಅವರೇ ಬಂದು ತಗೊಂಡೋಗ್ತಾರೆ.
ಮತ್ತೆ ಇದು ನೀವು ಅದು ಅಂದ್ರೆ ಮಲ್ಲಿಗೆ ಗಿಡದ ಬುಡಕ್ಕೆ ಏನೆಲ್ಲ ಹಾಕ್ತೀರಿ?
ಬುಡಕ್ಕೆ ನೆಲಗಡಲೆ ಹಿಂಡಿ. ಮತ್ತೆ ಔಷಧ ಹೊಡೆಯುವಾಗ ನೀವು ಒಂದು 15 ದಿವಸಕ್ಕೆ ಒಂದ್ಸಲ ಹೊಡಿಬೇಕು. Pegasus, sharp, rocket ಇದು ಮೂರು ಮಿಕ್ಸ್ ಮಾಡಿ ಹೊಡಿಬೇಕು. ಪೆಗಾಸಸ್ 30 ಲೀಟರ್ ನೀರಿಗೆ ಒಂದು ಪ್ಯಾಕೆಟ್.
ಒಂದು
ಶಾರ್ಪ್ ಶಾರ್ಪ್.
30 ಲೀಟರ್ ನೀರಿಗೆ ಒಂದು ಪ್ಯಾಕೆಟ್ ಹಾಕ್ಬೇಕಾ?
ಒಂದು ಪ್ಯಾಕೆಟ್. ಶಾರ್ಪ್.
ಶಾರ್ಪ್.
ಪೆಗಾಸಸ್ ಅರ್ಧ.
ಅರ್ಧ ಅಷ್ಟ.
ಅದು ಪ್ಯಾಕೆಟ್ ದೊಡ್ಡ ಸಣ್ಣದಿದ್ದು ಅಲ್ಲಿ ಹೇಳ್ತಾರೆ.
ಹೌದು.
ಅವ್ರಿಗೆ ಬೇಕಾದ್ರೆ ಬರ್ದು ಕೊಟ್ಟು ಔಷಧಿ ಅಂಗಡಿಯಲ್ಲಿ ಹೋಗಿ ಕೇಂದ್ರೆ ಅವರೇ ಪೆಗಾಸಸ್ ಎಷ್ಟು ಹಾಕ್ಬೇಕು, ಶಾರ್ಪ್ ಎಷ್ಟು ಹಾಕ್ಬೇಕು, ರಾಕೆಟ್ ಎಷ್ಟು ಹಾಕ್ಬೇಕು ಅಂತೇಳಿ ಹೇಳ್ತಾರೆ. ಅದು ನಾವು ಹಾಕೋದೇ ಹಾಗೆ. ಯಾಕಂದರೆ ಒಂದು ಪೆಗಾಸಸ್ ಶಾರ್ಪ್ 30 ಲೀಟರ್ ನೀರಿಗೆ ಒಂದು ಸಣ್ಣ ಪ್ಯಾಕೆಟ್ ಒಂದು ಪ್ಯಾಕೆಟ್ ಹಾಕ್ತೆ, ಪೆಗಾಸಸ್ ಅರ್ಧ ಹಾಕ್ತೆ.
ಮತ್ತೆ ವರ್ಷ ವರ್ಷ ಗಿಡ ಕಟ್ ಮಾಡ್ಕ?
ವರ್ಷ ವರ್ಷ ಗಿಡ ಕಟ್ ಮಾಡಿ ಚಳಿ ಟೈಮಿಗೆ ಹೋಗಿ ಬಂದ ಟೈಮಿಗೆ ಕಟ್ ಮಾಡ್ಬೇಕು. ಅಂದ್ರೆ ಬೆಳೆ ಹಾಳಾಗ್ತ, ನಮ್ಮ ಜೀವನಕ್ಕೂ ಕಷ್ಟ ಆಗ್ತದೆ. ಒಳ್ಳೆ ಅಂತ ಇರೋಲ್ಲ. ಒಂದ್ಸರಿ ಬೋಳತ್ತು ಈಗ ನಾನು ನಡು ಬೋಳತ್ತು ಗಿಡ ಆಯ್ತು, ಬೋಳಾತ ಬಂದಿದ್ದು ಈಗ. ಆವಾಗ ನಮಗೆ ಮತ್ತೆ ಆ ಒಣದ ಕಡ್ಡಿ ಗಿಡ್ಡಿ ಎಲ್ಲ ಮುರ್ತೆ.
ಮುರ್ತೆ, ಹೌದು.
ಒಣ ಕಡ್ಡಿ ಒಣದ ಇಟ್ಕೊಂಬ ಎಲ್ಲ ಮುರ್ತೆ. ಈಗ ಸುಮಾರು ಅದೇ ಅದೇ ಮತ್ತೆ ಕೂದಲು ಹುಟ್ಟು ಬಿಡೋಕಾಗ ಕಳೆ ತೆಗಿತಾ ಇರುತ್ತೆ. ಅದು ಅದು ಹಿಂದೆ ಇರುತ್ತೆ. ಅದು ಹಿಂದೆ ಇದ್ದರೆ
ಅದು ಬುಡಕ್ ನೀವು ನೆಲಗಡಲೆ ಹಿಂಡಿ ಮಾತ್ರ ಹಾಕುದಾ?
ನೆಲಗಡಲೆ ಹಿಂಡಿ ಮಾತ್ರ.
ಬರೀ ನೆಲಗಡಲೆ ಹಿಂಡಿ ಮಾತ್ರ?
ಅದು ಗೋಮೂತ್ರದಲ್ಲಿ ನೆನೆಸಿ ಹಾಕು.
ನೆನೆಸಿ ಹಾಕು.
ಮತ್ತೆ ಎಂತ ಆಗುದು?
ಎಷ್ಟು ದಿನ ನೆನಕ್ಕೆ ಹಾಕು?
ನಾವು ಒಂದ್ಸರಿ ಒಂದು ವಾರ ಅನ್ಸಿದ್ದು ಅದು.
ಜಾಸ್ತಿ ಕೊಳ್ತ್ರೆ ಒಳ್ಳೇದು. ಕೊಳುಕ.
ಅತೀ ಹೆಚ್ಚು ಕೊಳೆದ್ರೆ ಅದು ಪವರ್ ಹೋಯ್ತದೆ. ಅದು ಹುಳ ಆಗ್ತದೆ, ಹುಳ ಆದ್ರೆ ಹುಳ ಆಗುವಾಗ ಹುಳ ಆದ್ರೆ ಅದು ಇದೆಲ್ಲ ಸದ್ವ ಇರುತ್ತೆ.
ಹುಳ ಆತು.
ಏನಿದ್ರು ಒಂದು ವಾರದೊಳಗೆ ಹಾಂ, 10 ದಿವಸ ಅಂದ್ರೆ ಒಂದು ವಾರ ಕೊಳಸಿ ಸಾಕದು.
ಅಷ್ಟೇ. ಒಂದು ಅಂದಾಜು ಎಷ್ಟು ಕೆಜಿ ನೆಲಗಡಲೆ?
ನಮ್ದು ಇದು ಇಷ್ಟು ಇಡೀ ದೊಡ್ಡ 10 ಕೆಜಿ ಆಗ್ತದೆ.
ಎಷ್ಟು ಗಿಡ ಇತ್ತು?
ನಮ್ದು 45 ಗಿಡ ಇತ್ತು.
45.
ಹೌದು.
2 ಕೆಜಿ ಸಾಕಾ?
10 ಕೆಜಿ.
10 ಕೆಜಿ?
ಹಾಂ, 10 ಕೆಜಿ.
10 ಕೆಜಿ ಬೇಕಾ?
10 ಕೆಜಿ.
ನೀರು ಮಾಡಿ ಹಾಕುದಲ್ದ?
ಕಂಪ್ಲೇಂಟ್ ಇರಬೇಕು ಎಲ್ಲ ನೆನ್ಸಿದ್ದು ಹೋಗಿ ಕಂಡುಕೊಂಡಿದ್ದು.
ನೆನ್ಸಿಟ್ಟಿರ್ಯಾ?
ಹೌದು, ನೆನ್ಸಿದ್ದು. ಅದಕ್ಕೆ ನಾಳೆ ಬಾಯ್ದ ನಾಳೆ ಹಾಕೋದು. ಇವತ್ತು ಹಾಕೋದು ಮಾತ್ರ.
ನೆಲಗಡಲೆ ಹಿಂಡಿ ಮಾತ್ರ, ಮತ್ತೆ ಎಂತ ಹಾಕುದಿಲ್ಲ?
ನಾವು ಏನು ಹಾಕೋದು?
ಗೋಮೂತ್ರದಲ್ಲಿ ನೆನೆಸಿ ಹಾಕುದು. ಗೋಮೂತ್ರದಲ್ಲಿ ನೆನೆಸಿ ಹಾಕುದು.
ಗೋಮೂತ್ರ ನೆನೆಸಿ ಸಂಪೂರ್ಣ ತೆಳುವು ಮಾಡಿ ಎಲ್ಲ ಗಿಡಕ್ಕೂ ಒಂದೊಂದು ಕಡ್ದು ಹಾಕು.
ಗೊಬ್ಬರ ಅಂತ ಹಾಕುದಿಲ್ಲ?
ಗೊಬ್ಬರ ವರ್ಷಕ್ಕೆ ಒಂದೇ ಸರಿ.
ಒಂದು ಅದು ನೆಲದಲ್ಲಿ ಇರೋದಕ್ಕೆ ಒಂದ್ಸಲ ಹಾಕಿದ್ರೆ ಸಾಕು.
ಅಲ್ಲ, ಅದಕ್ಕೂ ಗಿಡಕ್ಕೆ ನಾನು ಪ್ಯಾಕೆಟ್ ಇದ್ದದಕ್ಕೂ ಒಂದೇ ವರ್ಷಕ್ಕೆ ಒಂದೇ ಸರಿ ಹಾಕು. ಗೊಬ್ಬರ ಹಾಕೋದು ವರ್ಷಕ್ಕೆ ಒಂದೇ ಸಲ. ಅಂದ್ರೆ ವರ್ಷಕ್ಕೆ ಎರಡು ಸರಿ ಹಾಕಿ ಹುಳ ಅಂತ ನಮ್ಮ ಕೆಲಸ ಜನ ಸಿಗುದು, ನಮ್ಮ ನಮ್ಮ ಹತ್ರ ಮಾಡ್ಬೇಕು ಆಗುದಿಲ್ಲ.
ನಿಮ್ಮ ಹತ್ರ ಆತಿಲ್ಲ.
ಮತ್ತು ಇವಳು ಎಲ್ಲರೂ ಒಬ್ಬಳೆ ಒಬ್ಬ ಒಬ್ಬಳೆ ಕಷ್ಟ. ಅದರಿಂದ ನಾವು ವರ್ಷಕ್ಕೆ ಒಂದೇ ಸಲ ಗೊಬ್ಬರ ಹಾಕೋದು. ಗೊಬ್ಬರ ಹಾಕೋದಿಗೆ ಇದು ನಿಮ್ಮದು ಕೈಬೇವಿನ ಹಿಂಡಿ ಗೊಬ್ಬರದ ಜೊತೆ ಹಾಕ್ತಾರೆ.
ತೀರಾ ಗೊಬ್ಬರ ಜಾಸ್ತಿ ಆದ್ರೆ ಗಿಡ ಸೊಕ್ಕತ್ತಂತ್ರಪ್ಪ.
ಹೌದು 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 ಹೌದು. ಗೊಬ್ಬರ ಜಾಸ್ತಿ ನೋಡಿ, ಹೊಟ್ಟೆಗೆಲ್ಲ ತಿಂದು ಹಾಗೆ ಆಗ್ತದ.
ಗಿಡ ಸೊಕ್ಕಿ ಹೂ ಆತಿಲ್ಲ ಅಂತ.
ಆಗೋದಿಲ್ಲ. ಸಿಕ್ಕಾಪಟ್ಟೆ ಗಿಡ ಸೊಕ್ಕರು ಕೂಡ ಹೂವು ಬರೋದಿಲ್ಲ.
ಇದು ಯಾವ ಮಲ್ಲಿಗೆ ಇದು?
ಇದು ಒಂದು ಶಂಕರಪುರ ಮಲ್ಲಿಗೆ.
ಶಂಕರ್ಪುರ.
ಶಂಕರ್ಪುರ ಮಲ್ಲಿಗೆ.
ಬಾಬಾ.
ಬೆಳಿಗ್ಗೆಯಿಂದ ಸಾಯಂಕಾಲ ಬಿಸಿಲು ಒಳ್ಳೆ ಬೀಳುತ್ತೆ.
ಬಿಸಿಲು ಒಳ್ಳೆ ನಂದು ಒಳ್ಳೇದು. ಅದು ಇದಿಷ್ಟು ಜಾಗ ಬೀಳುದ. ತಂಬುಳಿ ಅಡ್ಡ ಮರ ಬಂತಲ್ಲ, ಮರ ಒಳ್ಳೆ ಅಂದ್ರೆ ಬೀಳುದು.
ಹೌದು.
ಆಚೆಗೆಲ್ಲ ಒಳ್ಳೆ ಬಿಸಿಲು ಬೀಳುದು. ಬಿಸಿಲು ಮೇಯ್ನ್ ಅದಕ್ಕೆ.
ಮಳೆಗಾಲದಲ್ಲಿ ನೀವು ಬುಡಕ್ಕೆ ಎಂತ, ಅಂದ್ರೆ ಮಳೆ ನೀರು ನಿಲ್ಲುವುದಿಲ್ಲ?
ಎಂತ ಮಾಡೋದು ಬೇಡ.
ಎಂತ?
ಗಿಡ ಹೇಗಿರುತ್ತಾ, ಬೇಕಾದ್ರೆ ಆ ದಂಡೆ ಒಂಚೂರು ಒಂಚೂರು ದಂಡೆ ಹೊಡೆದು ನೀರು ಹೊರಗೆ ಬರ್ಬೇಕು.
ಹೌದು.
ದಂಡೆ ಹೊಡೆದು.
ನೀವು ಇಷ್ಟು ವಿಷಯ ಹೇಳಿದ್ದಕ್ಕೆ ನಿಮ್ಗೆ ತುಂಬಾ thanks.
ಧನ್ಯವಾದ.
ಮಲ್ಲಿಗೆ ಗಿಡ ಬಗ್ಗೆ ಮಾಹಿತಿ ಕೊಟ್ಟದಕ್ಕೆ.
ನೀವು ಅದು ಇನ್ನೊಬ್ಬರಿಗೆ ಹೇಳಿ. ಅವರು ಏನಾದ್ರು ಒಂದು ಈ ಮಾಹಿತಿ ಎಲ್ಲ ಸಂಪೂರ್ಣ ಕೊಡುದಿಲ್ಲ.
ಹೌದು. ಹೌದು, ನಿಮ್ಮ ಹತ್ರ ತಿಳ್ಕೊಂಡು ನಾವು ಇನ್ನೊಬ್ರಿಗೆ ಹೇಳ್ರ ಒಳ್ಳೆ ಆತ್ತಲ್ಲ.
ಯಾಕಂದ್ರೆ ಕೆಲವರು ಸಹ ಮಾಹಿತಿ ಕೊಡುವಾಗಲೂ ಅರ್ಧ ಅರ್ಧ ಕೊಡುದು. ಯಾಕಂದ್ರೆ ಕೊಡುವ, ಯಾಕೆ ಕೊಡ್ಬೇಕಂತ.
ಕೊಡ್ರು ಎಲ್ಲ ಹೇಳಿರ.
ನಮ್ದು ಹಾಗಲ್ಲ. ಯಾರು ಮಾಡಿದ್ರು ಅದು ಅವರಿಗೆ.
ಹೌದು.
ಅದು ಅವ್ರಿಗೆ ಒಳ್ಳೇದು. ನಮ್ಗೇನು ತೊಂದರೆ ಇಲ್ಲ ಅದ್ರಿಂದ.
ಒಳ್ಳೆ, ಹೌದು, ಎಲ್ಲರೂ ಒಂದು.
ಒಂದು ಯಾವುದೇ ಉದ್ಯೋಗ ಹೆಚ್ಚಾದಂಗು, ಉದ್ಯೋಗ ಹೆಚ್ಚಾದಂಗು ಅದಕ್ಕೆ ವ್ಯಾಧಿ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಯ್ತು, ಹೌದು.
ನಮ್ದು ಉದ್ಯೋಗ ನಾವು, ಓ, ಅವ್ರಿಗೆ ಯಾಕೆ ಹೇಳ್ಬೇಕು? ಅದು ಬಂದು ಕೂಡ ಅದು ಸರಿ ಹೌದು. ಇನ್ನೊಬ್ರು ಹೇಳ್ಬೇಕು, ನಾವು ಮಾಹಿತಿ ಕೊಡ್ಬೇಕು ಮತ್ತೊಬ್ರಿಗೆ. ಮಾಡ್ಬೇಕು, ಮಾಡಿ ಒಳ್ಳೇದಾಗುತ್ತೆ. ಮತ್ತು ಒಂದು ಸಂಸಾರಕ್ಕೆ ಏನು ತೊಂದರೆ ಇಲ್ಲ.
ತೊಂದ್ರೆ ಇಲ್ಲಲ್ಲ.
ನೀರೊಂದು ಮತ್ತು ಅದಕ್ಕೆ ಗೊಬ್ಬರ ಸರಿಯಾದ ರೀತಿ ಕಂಡುಕೊಂಡ್ರೆ, ಒಳ್ಳೆ ರೀತಿಯಾದ ಕೆಲಸ ಮಾಡಿದ್ರೆ ನಮ್ಮ ಒಂದು ಸಣ್ಣ ಸಂಸಾರಕ್ಕೆ ಸಾಕು.
ಸಾಕಲ್ಲ.
ಆರಾಮ್ಸೆ ಮತ್ತೆ ಸಾಲ ಕಡೆ ಆಗ್ತಿಲ್ಲ.
ಆಗ್ತಿಲ್ಲ ಅಲ್ಲ, ಹೌದು. ಜೀವನ ಮಾಡ್ಕೊಂಡು
ಜೀವನ ಸಾಕು, ಜೀವನ ಸಾಕು, ಜೀವನ ಸಾಕು. ಒಂದು 3000 ಹೋಗಿ ಬಂದು ಒಂದು 700 ರೂಪಾಯಿ ಆಗುತ್ತೆ.
ಆತ್ತಲ್ಲ.
ಹೌದು. ಹಾಂ, ಬೇರೆ ಟೈಮಲ್ಲಿ ಒಂದು 375, 1,500 ಹೋಗಾಗತ್ತಾ, ಒಂದು 300, 375 ರೂಪಾಯಿ ಸಿಗುತ್ತೆ.
ಮಳೆಗಾಲದಲ್ಲ?
ಮಳೆಗಾಲದಲ್ಲಿ ಸಿಗೋದು. ಮಳೆಗಾಲ ಇಲ್ಲ, ಮಳೆಗಾಲದಲ್ಲ ತೀರಾ ಕಡಿಮೆ ಅಂದರೆ 100, 125 ರೂಪಾಯಿ ಸಂಬಳ.
ಜೂನ್ವರೆಗೆ ಇರುತ್ತೆ ಹೂ. June, July.
ಹೂವು 360 ದಿವಸ ಇರುತ್ತೆ.
ಇರುತ್ತೆ ಅಂದ್ರೆ ಇದ್ರಾಗ ಅಷ್ಟಿರುವುದಿಲ್ಲ.
ಅಲ್ಲ, ಅಲ್ಲ, ಅಂದ್ರೆ ಈಗ 1000 ಬಂದರೆ ಮಳೆಗಾಲದಲ್ಲಿ 500.
500, ಹೌದು.
500, 1000, ಏನಿದ್ರು 500, 1000 ಒಳಗೆ.
ಹೂ ತಗೊಂಡು ಹೋಗ್ತಾರೆ, ಬಂದು ತಗೊಂಡು ಹೋಗ್ತಾರ?
ಇಲ್ಲ, ರೋಡ್ ಸೈಡಿಗೆ ಇಡುದು ನಾವು.
ಇಲ್ಲಿ
ಆರ್ಡರ್ ಇಲ್ಲಿದ್ರೆ, ಆರ್ಡರ್ ಇಲ್ಲ ಅಂದ್ರೆ ಕುರ್ಚಿ ಇಟ್ಟಿದಾರ, ಇಲ್ಲೆಲ್ಲರ ಮನೆ ಕುರ್ಚಿ ಇಟ್ಟಿದ್ದಾರೆ.
ತಗೋದ್ರು ಅವ್ರು.
ಆ ಕುರ್ಚಿ ಮೇಲೆ ಇಟ್ಟು ಬಿಡುತ್ತಾ, ದಾರಿ ಮೇಲೆ ಹೋಗೋರು ಯಾರು ಬಂದು ತಗೊಂಡೋಗುದು. ಮತ್ತೆ ಇನ್ನು ನಮ್ಗೆ ಹೆಚ್ಚಿನದಾಗಿ ಆರ್ಡರ್.
ಹೌದಾ?
ಹೌದು. ಮತ್ತೆ ಅಂಗಡಿ ಹಾಕೋದಿಲ್ಲ ನಾವು. ಅಂಗಡಿಗೆ ಅದು ನೀವು ಹೌದಾ, ನಮ್ಗೆ ಕೊಯ್ಯೋಕೆ 50, ಇಲ್ಲ ರೇಟ್ ಅಂದ್ರೆ ಕೊಯ್ಯುವವರಿಗೆ 50 ರೂಪಾಯಿ ಕೊಡೋದು. ಯಾರ ಕೊಯ್ಯೋ ನಮಗೆ ಪುರ್ಸೊತ್ತು ಬಂದ್ರೆ. ಕಟ್ಟುವವರಿಗೆ 50 ರೂಪಾಯಿ ಕೊಡೋದು.
ಹೌದು.
100 ರೂಪಾಯಿ ಅವರಿಗೆ ಆಯ್ತು. ಅಂಗಡಿಯಲ್ಲಿ ಕೊಡದೆ 100 ರೂಪಾಯಿ.
100 ರೂಪಾಯಿ. <laughs> ಮತ್ತೆಂತ ಮಾಡೋದು ನಾವು ಅದ್ರಲ್ಲಿ?
ಮತ್ತೆ ಅದಕ್ಕೆ ನಾವು ಆ ನೀರು ಹಾಕೋದು, ಅದಕ್ಕೆ ಗೊಬ್ಬರ ಹಾಕೋದು, ನಮ್ಮ ಹೊಟ್ಟೆ ಪಾಡಿಗೆ ಅದು, ಅದರಿಂದ ಏನು ಸಿಗೋದು?
ಸಿಗುದಿಲ್ಲ ನಾವು.
ಅದು ನಾವು, ನೀವು ರೈತರ ವಿಷಯ ಹೌದಾ ನಿಮಗೆ? ನಾವು ಇದು ಎಲ್ಲ ಮಾಡೋದು, ತಗೊಂಡ ಅಂಗಡಿ ಹಾಕೋದು.
ಹಾಕು.
ಅದು ಹಣ ಆಗೋದು ಯಾರಿಗೆ?
ಆಗುದಾರಿ, ಅಲ್ಲಿ ಅಂಗಡಿಯಲ್ಲಿ ವ್ಯಾಪಾರ ಮಾಡೋರು.
ನಮ್ಗೇನಿಲ್ಲ.
ರೈತರಿಗೆ.
ಅದು ಎಂತ ಮಾಡೋದು ನಾವು, ಇಲ್ಲೇ ಇಟ್ಬಿಡುತ್ತೆ.
ಸರಿ, ಇವನು ಇಲ್ಲಿ ನೋಡಿ, ಇಷ್ಟು ಚಿಕ್ಕ ಹುಡುಗ ಮೊಗ್ಗು ತಗೊಂಡು ಬಂದಿದ್ದಾನೆ ನೋಡಿ. ಅವನಿಗೆ ಮೊಗ್ಗು ತೆಗಿಲಿಕ್ಕೂ ಗೊತ್ತಾಗುತ್ತೆ ನೋಡಿ. ಇವರು ಎಷ್ಟು, 10 ವರ್ಷ ಆಯ್ತಲ್ಲ? 10 ವರ್ಷ ಆಯ್ತಲ್ಲ ಗಿಡನ ಹಾಕಿ?
ನಾನು ಹಾಕಿ 10 ವರ್ಷ.
10 ವರ್ಷದಿಂದ ಅವರು ಮಲ್ಲಿಗೆ ಗಿಡನ ಬೆಳೆಸ್ಕೊಂಡು ಬಂದಿದ್ರು. ಚಿಕ್ಕ ಮಗು ನೋಡಿ, ಎಷ್ಟು ಚೆನ್ನಾಗಿರೋ ಮೊಗ್ಗು ಆರಿಸ್ಕೊಂಡು ಬಂದಿದೆ ನೋಡಿ. ಸಾಹೇಬ್ರೆ, ನೀವು ಈ ಮಲ್ಲಿಗೆ ಗಿಡದ ಬಗ್ಗೆ ಮಾಹಿತಿ ಕೊಟ್ಟದಕ್ಕೆ ತುಂಬ thanks ಆಯ್ತಾ.
ಸರಿ.
<laughs> ನಿಮ್ಮಿಂದ ಎಲ್ಲರಿಗೂ, ಮಲ್ಲಿಗೆ ಗಿಡ ಎಲ್ಲರಿಗೂ ಉಪಕಾರ ಆಗುತ್ತೆ.
ಎಲ್ಲರಿಗೂ ಒಂದು ಉಪಕಾರ ಆಗಲಿ. ಒಂದು ಆಗಲಿ ಅಂತ ನಾನು ಅದೇ ಒಂದು ಹಾರೈಸ್ತೇನೆ, ಎಲ್ಲರಿಗೂ ಒಂದು ಉಪಕಾರ ಆಗಬೇಕು.
ನೋಡಿ ಫ್ರೆಂಡ್ಸ್, ಗಿಡ ನಾವು ಪಾಟಲ್ಲಿ ನಟ್ಟಿದ್ರೆ ಇದೇ ಥರ ಬರ್ಬೇಕು ನೋಡಿ. ಇದೇ ಥರ ಬುಷಿಯಾಗಿ ಇದೇ ಥರ ಮೊಗ್ಗು ಬಂದರೆ ಗಿಡ ಮೊಗ್ಗು ತುಂಬ ಸಿಗುತ್ತೆ ನಮಗೆ. ಇದೇ ಥರ ಗಿಡ ಬೆಳೆಸಿದ್ರೆ ನಮ್ಮ ಗಿಡ ದೊಡ್ಡದಾಗಿ ಬೆಳೆದ್ರೆ ಕೂಡ ದೊಡ್ಡ ಜಾಸ್ತಿ ಏನು ಮೊಗ್ಗು ಸಿಗುವುದಿಲ್ಲ. ಇಷ್ಟು ಇದೇ ಥರ ಇರಬೇಕು. ಇದು ನೋಡಿದರೆ ಚಿಕ್ಕ ಚಿಕ್ಕ ಎಲೆ ಇದೆ ನೋಡಿ. ನನ್ನ ಗಿಡದಲ್ಲಿ ಮಾತ್ರ ದೊಡ್ಡ ದೊಡ್ಡ ಎಲೆ ಥರ ಇರುತ್ತೆ. ನೋಡಿ ಫ್ರೆಂಡ್ಸ್, ಗಿಡದ ಬುಡ ನೋಡಿ, ಎಷ್ಟು ಚೆನ್ನಾಗಿ ಬುಡ ಮಾಡಿದ್ರು ನೋಡಿ. ಕಟ್ಟೆ ಮಾಡಿ ಇದನ್ನ ಎಷ್ಟು ಚೆನ್ನಾಗಿ, ಎಷ್ಟು ಅಗಲಕ್ಕೆ ಬೆಳ್ಕೊಂಡಿದೆ ನೋಡಿ. ಯಾವ ಥರ ಇದೆ ನೋಡಿ. ಈ ಥರ ಕಾಡು ಬೆಳೆದೇ ಇದೆ ನೋಡಿ, ಎಷ್ಟು ದೊಡ್ಡದಾಗಿ ಬೆಳೆದಿದೆ ನೋಡಿ. ಇವ್ರು ಮೇಲಿನ ಮೇಲಿಗೆ ಇದನ್ನ ಸ್ವಲ್ಪ ದಿನ ಬಿಟ್ಟು ಎಲ್ಲ ಟ್ರಿಮ್ ಮಾಡ್ತಾರೆ. ಆವಾಗ ಇನ್ನೂ ಗಿಡ ಚೆನ್ನಾಗಿ ಬರುತ್ತೆ. ಮಳೆಗಾಲದಲ್ಲೂ ಹೀಗೆ ಇರುತ್ತಂತೆ, ಇದನ್ನೇನು ಮಾಡಲ್ಲ ಅಂತೆ, ಇದೇ ಥರ ಇರುತ್ತಂತೆ. ನೋಡಿ ಫ್ರೆಂಡ್ಸ್, ಎಲ್ಲ ಗಿಡನೂ ನೋಡಿ, ಯಾವ ಗಿಡದಲ್ಲೂ ಏನು ಸಮಸ್ಯೆ ಇಲ್ಲ. ಅಷ್ಟು ನೋಡೋಕೆ ಅಷ್ಟು ತುಂಬ ಖುಷಿ ಅಂದ್ರೆ ತುಂಬ ಖುಷಿ ಆಗುತ್ತೆ. ಗಿಡ ನೋಡಿದ್ರೆ ನೋಡ್ತಾನೆ ಇರು ಅನ್ಸುತ್ತೆ, ಆ ಥರ ಬಂದಿದೆ ಗಿಡ. ಇದ್ರ ಒಂದೊಂದು ಗಿಡದಲ್ಲಿ ಹಾಗಾದ್ರು 700-800 ಮೊಗ್ಗಾದ್ರೂ ಸಿಗುತ್ತೆ, ಅಷ್ಟು ಗಿಡ ಚೆನ್ನಾಗಿತ್ತು. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.